ಶುಭೋದಯ. ಎಲ್ಲ B K P news ಚಾನಲ್ನ ವೀಕ್ಷಕರಿಗೆ ಈ ದಿನದ ನಮಸ್ಕಾರಗಳು ಹಾಗೂ ಶುಭೋದಯ. ದಿನಾಂಕ ಐದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಶನಿವಾರ. ಈ ದಿನದ ತಿಥಿ ಅಷ್ಟಮಿ, ಶುಕ್ಲಪಕ್ಷ, ಪುನರ್ವಸು ನಕ್ಷತ್ರ, ಯೋಗದಲ್ಲಿ ಅತಿಗಂಡ, ಕನ್ನಡದಲ್ಲಿ ಭದ್ರ, ಚೈತ್ರ ಮಾಸ, ವಸಂತ ಋತು, ಉತ್ತರಾಯಣ, ವಿಶ್ವಾವಸು ಸಂವತ್ಸರ. ಈ ದಿನದ ಸೂರ್ಯೋದಯ ಆರು ಗಂಟೆ ಹದಿನಾರು ನಿಮಿಷ ಮೂವತ್ತು ಮೂವತ್ತೊಂಬತ್ತು ಸೆಕೆಂಡ್ಗಳು. ಬನ್ನಿ ವೀಕ್ಷಕರೇ, ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಓಂ ನೀರಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಅದೇ ರೀತಿ ಈ ದಿನ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ತಾಜಾತನ, ಅಂದರೆ ಇವತ್ತಿನ ದಿನ ನೀವು ಬಹಳ ಸಂತೋಷಕರವಾಗಿ ಆರ್ಥಿಕ ರೀತಿಯಿಂದ ಸಾಮಾಜಿಕ ರೀತಿಯಿಂದ ಕೂಡ ಇವತ್ತು ನೀವು ಸಂತೋಷವಾಗಿರ್ತೀರ. ಮಕ್ಕಳಿಂದ, ಸಂಗಾತಿಯಿಂದ, ಎಲ್ಲ ರೀತಿಯಿಂದಲೂ ಕುಟುಂಬದವರೊಡನೆ ಸಂತೋಷವನ್ನು ಇವತ್ತಿನ ದಿನ ಹಂಚಿಕೊಳ್ತೀರಾ. ಸಾಮರಸ್ಯಕ್ಕೆ ಈ ದಿನ ಯಾವುದೇ ರೀತಿ ಕೊರತೆ ಇರೋದಿಲ್ಲ. ರೈತರಿಗೆ, ಕುಶಲ ಕಾರ್ಮಿಕರಿಗೆ ಈ ದಿನ ಅನುಕೂಲಕರವಾದ ದಿನ. ಅದೇ ರೀತಿ ಮೇಷರಾಶಿನವರು ಇವತ್ತಿನ ದಿನ ಇನ್ನೂ ಹೆಚ್ಚಿನ ರೀತಿಯ ಎಫರ್ಟ್ ಹಾಕಬೇಕಾಗುತ್ತೆ. ಕಾರಣ ಯಾಕೆಂದರೆ ಉದ್ದಿಮೆಗಳಲ್ಲಿ, ವ್ಯಾಪಾರಗಳಲ್ಲಿ ತಮ್ಮದೇ ಆದಂತಹ ಛಾಪನ್ನು, ಛಾಪು ಅಂದರೆ ಸೀಕ್ವೆನ್ಸ್, ನಿಮ್ಮ ಛಾಪನ್ನು, ನಿಮ್ಮ ಸೀಕ್ವೆನ್ಸನ್ನು ಇವತ್ತು ತೋರ್ಪಡಿಸ್ಕೋಬೇಕು. ಆ ತೋರ್ಪಡಿಸ್ಕೊಂಡಿದ್ದೇ ಆದಲ್ಲಿ ಇನ್ನೂ ಹೆಚ್ಚಿನ ಲಾಭವನ್ನು ನೀವು ಕಾಣಬಹುದು. ಈ ದಿನ ಮೇಷರಾಶಿಯವರು ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂದರೆ ಮನೆಯ ದೇವರನ್ನು ಆರಾಧನೆ ಮಾಡಿ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ತಿಳುವಳಿಕೆ ಮತ್ತು ಶಾಂತ ಮನಸ್ಸು ಅಂತ ಹೇಳ್ತೀವಿ. ಅಂದರೆ ತಿಳುವಳಿಕೆ, ನಿಮ್ಮ ನಿಮ್ಮ ವಿಚಾರದಲ್ಲಿ ಇವತ್ತು ಎಷ್ಟೇ ನೀವು ಬುದ್ಧಿವಂತರಾದರೂ, ಜ್ಞಾನಿಗಳಾದರೂ, ಮೇಧಾವಿಗಳಾದರೂ ಕೆಲವೊಂದು ವಿಚಾರದಲ್ಲಿ ಇವತ್ತು ನೀವು ಸೋಲನ್ನು ಅನುಭವಿಸುವಂತಹ ಪರಿಸ್ಥಿತಿ ಬರುತ್ತೆ. ಆದಷ್ಟು ಜಾಗ್ರತೆಯಿಂದ ಎಲ್ಲ ವ್ಯಾಪಾರ ವ್ಯವಹಾರಗಳನ್ನು ಮುನ್ನಡೆಸ್ಕೊಂಡು ಹೋಗಿ. ಶಾಂತ ಮನಸ್ಸು, ನೀವತ್ತು ಎಷ್ಟು ಸೈಲೆಂಟ್ ಆಗಿರ್ತೀರಾ ಅಷ್ಟೇ ಇವತ್ತು ನಿಮಗೆ ಅನುಕೂಲಕರವಾಗಿರುತ್ತೆ.
ಗಲಾಟೆ, ಗದ್ದಲ, ಜಗಳ ಯಾವುದೇ ವಿಚಾರದಲ್ಲೂ ತಲೆಯನ್ನು ಹಾಕದೆ ಕುಟುಂಬದ ವಿಚಾರದಲ್ಲಿ ಹೆಚ್ಚಿನ ಸೈರಣೆಯನ್ನು ಹೊಂದಿ ಶಾಂತ ರೀತಿಯಿಂದ ವರ್ತಿಸಿದ್ದಾದಲ್ಲಿ ಇವತ್ತಿನ ದಿನ ಹೆಚ್ಚಿನ ಶುಭಗಳನ್ನು ನೀವು ನೋಡಬಹುದು. ರೈತರಿಗೆ ಅನುಕೂಲಕರವಾಗಿರುವಂಥ ದಿನ. ವಿದ್ಯಾರ್ಥಿಗಳಲ್ಲಿ ಆಶಾಭಾವನೆಯನ್ನು ಇವತ್ತು ಹುಟ್ಟಾಕತ್ತೆ. ಉದ್ದಿಮೆದಾರರು ಸ್ವಲ್ಪ ಮಟ್ಟಿನ ಲಾಭವನ್ನು ನೋಡಬಹುದು. ಇವತ್ತಿನ ದಿನ ಕಾಳಿಕಾ ದೇವಿಯನ್ನು ಆರಾಧನೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಶುಭಗಳನ್ನು ವೃಷಭ ರಾಶಿನವರು ನೋಡಬಹುದು. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಸಹಕಾರದ ದಿನ. ಸಹಕಾರದ ದಿನ ಅಂದರೆ ಬಹುಶಃ ಮನೆ ಅಥವಾ ಸಂಸಾರ ಅಂದರೆ ನಾವೆಲ್ಲ ಹೆಂಡತಿ, ಮಕ್ಕಳು, ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅತ್ತೆ ಮಾವಂದಿರು, ಚಿಕ್ಕಪ್ಪ ಚಿಕ್ಕಮ್ಮಂದಿರು, ದೊಡ್ಡಪ್ಪ ದೊಡ್ಡಮ್ಮ, ಇದು ಕುಟುಂಬ. ಈ ಕುಟುಂಬದಲ್ಲಿ ಇವತ್ತಿನ ದಿನ ನಿಮಗೆ ಅಂದರೆ ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಕುಟುಂಬದ ಎಲ್ಲ ಸದಸ್ಯರ ಸಹಕಾರ ಇವತ್ತು ನಿಮಗಿರುತ್ತೆ. ಅದೇ ರೀತಿ ಮಿತ್ರರ ಸಹಾಯ ಕೂಡ ಇವತ್ತು ನಿಮ್ಗಾಗ್ಬರುತ್ತೆ. ಅತ್ಯಧಿಕ ಧನಲಾಭ ಆಗುತ್ತೆ. ಅದೇ ರೀತಿ ಜಾಗ್ರತೆಯನ್ನು ಮರೆತರೆ ನಿಮ್ಮದೇ ವಸ್ತುಗಳ ಕಳ್ಳತನ ಕೂಡ ಆಗುತ್ತೆ. ಜಾಗ್ರತೆ ಇರಲಿ. ವಿದ್ಯಾರ್ಥಿಗಳಲ್ಲಿ ಅನುಕೂಲ, ರೈತರಿಗೆ ಅನುಕೂಲ, ಕುಶಲಕರ್ಮಿಗಳಿಗೆ, ಶ್ರಮಿಕ ವರ್ಗದವ್ರಿಗೆ, ವೈದ್ಯ ವೈದ್ಯಕೀಯ ಲೋಕದವ್ರಿಗೆ ಅನುಕೂಲಕರವಾದಂಥ ದಿನ. ಇವತ್ತು ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂತಂದರೆ ಮಿಥುನ ರಾಶಿಯವರು ಶ್ವಾನಗಳಿಗೆ ಅಂದರೆ ನಾಯಿಗಳಿಗೆ ಆಹಾರವನ್ನು ಕೊಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ಶುಭಫಲಗಳನ್ನ ನೋಡಬಹುದು. ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿನವ್ರಿಗೆ ಇವತ್ತಿನ ದಿನ ಅಪಾರ ಶಕ್ತಿ ಅಂದರೆ will power ಅನ್ನೋದ್ರ ಅನ್ನೋದಕ್ಕಂಥದ್ದನ್ನು ಇವತ್ತು ನೀವಿನ್ನೂ ಹೆಚ್ಚಿನದಾಗಿ ಕ್ರೋಢೀಕರಿಸಿಕೊಳ್ಳಬೇಕು. ಯಾವುದೇ ವಿಚಾರದಲ್ಲೂ ನಿಮ್ಮದೇ ನಿರ್ಧಾರ ಅಂತಿಮವಾಗಬೇಕು. ಇನ್ನೊಬ್ಬರ ಸಲಹೆಗಳನ್ನು ಕೇಳಬೇಕು, ತಗೋಬೇಕು ಇನ್ನೊಬ್ಬರ ಸಲಹೆ ಕೂಡ, ಆದರೆ ನಿರ್ಧಾರ ನಿಮ್ಮದೇ ಆಗಿರಬೇಕು. ಶತ್ರುಗಳ ಕಾಟ, ಸಾಲಗಾರರ ಕಾಟ ಇವತ್ತಿನ ದಿನ ನಿಮಗೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಮಟ್ಟಿನ ಜಾಗ್ರತೆ ಇರಲಿ. ಸಂಗಾತಿಯೊಡನೆ ವೈಮನಸ್ಸುಂಟಾಗುತ್ತೆ, ಮಕ್ಕಳೊಡನೆ ಪ್ರವಾಸ ಆಗುತ್ತೆ, ಮಾತಿನ ಬಲದಲ್ಲಿ ಏರುಪೇರು ಉಂಟಾಗುತ್ತೆ. ಜಾಗ್ರತೆ. ರೈತರಿಗೆ, ಉದ್ದಿಮೆದಾರರಿಗೆ ಉತ್ತಮವಾದಂತಹ ದಿನ. ಇವತ್ತು ಇನ್ನೂ ಹೆಚ್ಚಿನ ಶುಭಫಲಗಳನ್ನ ನೋಡಬೇಕು ಅಂತಂದರೆ ಯಾವುದಾದರೂ ದೇವಸ್ಥಾನಕ್ಕೆ ಕುಟುಂಬ ದೇವರು, ಆರಾಧ್ಯ ದೇವರು, ಮನೆಯ ದೇವರು, ನಿಮ್ಮ ಕೈಲಾದ ಮಟ್ಟಿಗೆ ಪೂಜಾ ಸಾಮಗ್ರಿಗಳನ್ನು ಅಂದರೆ ಸುಗಂಧ ದ್ರವ್ಯಗಳನ್ನು ದಾನ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬಹುದು. ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನವರಿಗೆ ಇವತ್ತಿನ ವಿಶ್ರಾಂತಿ.
ಇವತ್ತು ಆದಷ್ಟು ನೀವು ತಾಳ್ಮೆಯಿಂದಿರಬೇಕು. ಯಾವುದೇ ರೀತಿಯಲ್ಲೂ ಕೂಡ ಕೋಪ, ಸಿಟ್ಟು ಇವತ್ತಿನ ದಿನ ಅವಶ್ಯಕತೆ ಇಲ್ಲ. ಕುಟುಂಬದಲ್ಲಿ ಸಾಮರಸ್ಯ ಮೂಡಿಸ್ಕೋಬೇಕು. ಗುರು ಹಿರಿಯರ ಆಶೀರ್ವಾದ, ಅಣ್ಣ ತಮ್ಮಂದಿರ ಆಶೀರ್ವಾದ ನಿಮ್ಗೆ ಅಗತ್ಯ ಇದೆ. ಜಾಗ್ರತೆ ಇರಲಿ. ವಿದ್ಯುತ್ನಿಂದ ಅಪಘಾತ ಆಗುವ ಸಾಧ್ಯತೆಗಳು ಹೆಚ್ಚು ಸಿಂಹರಾಶಿನವ್ರಿಗೆ. ನೀರಿನಿಂದ ಅಪಘಾತ ಆಗುವಂಥ ಸಾಧ್ಯತೆಗಳು ಹೆಚ್ಚು, ಜಾಗ್ರತೆ ಇರಲಿ. ವಾಹನವನ್ನು ಚಲನೆ ಮಾಡ್ಬೇಕಾದ್ರೆ ಚಲಾವಣೆ ಮಾಡ್ಬೇಕಾದ್ರೆ ಜಾಗ್ರತೆ ಇರಲಿ, ಹುಷಾರಾಗಿರಿ. ವಿದ್ಯಾರ್ಥಿಗಳಿಗೆ, ರೈತರಿಗೆ, ವೈದ್ಯಕೀಯ ರಂಗದವ್ರಿಗೆ, ರಂಗಭೂಮಿ ಕಲಾವಿದವರಿಗೆ, ಶ್ರಮಿಕ ವರ್ಗದವ್ರಿಗೆ ಈ ದಿನ ಅಲ್ಪ ಧನ ಲಾಭ. ಇನ್ನೂ ಹೆಚ್ಚಿನ ಶುಭ ಫಲಗಳನ್ನ ನೋಡಬೇಕು ಅಂದರೆ ಕಾಲಭೈರವೇಶ್ವರನ ಆರಾಧನೆ ಅಥವಾ ಅರ್ಧನಾರೇಶ್ವರ ದೇವಸ್ಥಾನಕ್ಕೆ ಇವತ್ತು ಭೇಟಿ ಕೊಟ್ಟು ದರ್ಶನ ಮಾಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನ ನೀವು ಈ ದಿನ ನೋಡಬಹುದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿನವ್ರಿಗೆ ಇವತ್ತು ಸ್ವಯಂ ಸುಧಾರಣೆ. ಸ್ವಯಂ ಸುಧಾರಣೆ ಅಂದರೆ ಇವತ್ತು ನೂರು ಜನಗಳ ಮಧ್ಯದಲ್ಲಿ ನೀವಿದ್ದರೂ ಕೂಡ ಇವತ್ತು ನಿಮ್ಮನ್ನು ಗುರುತಿಸೋಕ್ಕೆ ಸಾಧ್ಯ ಇಲ್ಲ. ಈ ಹಿಂದೆ ನೀವೊಬ್ಬರೇ ಇದ್ದೀರಾ ಅಂದ್ರೂ ಏ ಅವ್ರು ಬಂದಿದ್ದಾರಪ್ಪ ಅಂತ ಸಾವಿರ ಜನ ಗುರುತಿಸ್ತಾ ಇದ್ರು. ಇವತ್ತು ದಿನ ಇವತ್ತು ಹಾಗಿಲ್ಲ. ಕಾಲಕ್ರಮೇಣ ಕೆಲವೊಂದೆಲ್ಲ ಕ್ಷಯ ಆಗ್ತಾ ಬರ್ತಾ ಇದೆ. ಆದರೆ ಈ ದಿನ ನಿಮ್ಮದೇ ಆದಂತಹ ದಿನ, ಸ್ವಯಂ ಸುಧಾರಣೆ. ನೀವೇನು ಡಿಸಿಷನ್ ತೊಗೊಳ್ತೀರಾ ಆ ಡಿಸಿಷನ್ ಮೇಲೆ ನಿಂತರೆ ಎಲ್ಲವೂ ಕೂಡ ಅನುಕೂಲಕರವಾಗಿದೆ. ಮಿತ್ರರಿಂದ ಸಹಾಯ ಆಗತಕ್ಕಂತಹ ದಿನ ಇವತ್ತು. ಭೂಮಿಯ ವಿಚಾರದಲ್ಲಿ ಹಣಕಾಸಿನ ಲಾಭ ಆಗುತ್ತೆ, ರೈತರಿಗೆ ಅನುಕೂಲ, ವಿದ್ಯಾರ್ಥಿಗಳಲ್ಲಿ ಶೋಭೆ ತರುವಂತಹ ದಿನ. ತಕ್ಕ ಮಟ್ಟಿಗೆ ನೀವು ಸಾಕಿರ್ತಕ್ಕಂತಹ ಪ್ರಾಣಿಗಳಲ್ಲಿ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಜಾಗ್ರತೆ ಇರಲಿ. ಇನ್ನೂ ಹೆಚ್ಚಿನ ಶುಭಗಳನ್ನು ನೋಡಬೇಕು ಅಂದರೆ ಹಸುಗಳಿಗೆ ಪಾಲಕ್ ಸೊಪ್ಪು ಅಥವಾ ಹಸುಗಳಿಗೆ ಹಸಿರು ಮೇವಿನ ಸೊಪ್ಪುಗಳನ್ನು ಹಾಕೋದ್ರಿಂದ ಇನ್ನೂ ಹೆಚ್ಚಿನ ಶುಭಗಳನ್ನ ನೀವು ಇದನ್ನು ನೋಡಬಹುದು. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಚೈತನ್ಯ ಭರಿತವಾಗಿರ್ತಕ್ಕಂತಹ ದಿನ. ಅಂದರೆ ಉಲ್ಲಾಸ, ಉತ್ಸಾಹ, ಸಂತೋಷ, ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಇವತ್ತಿನ ದಿನ ನೀವು ಅನುಭವಿಸ್ತೀರಾ. ಅಂದರೆ ಸಂತೋಷಕರವಾಗಿ ಇವತ್ತಿನ ದಿನ ನೀವು ಕಳೀತೀರಾ. ಕುಟುಂಬದ ಎಲ್ಲ ಸದಸ್ಯರೊಡನೆ ಸಂತೋಷವಾಗಿ ಇವತ್ತಿನ ದಿನ ಕಳೀತೀರಾ. ಸಣ್ಣ ಪುಟ್ಟ ಪ್ರವಾಸಗಳು ಏರ್ಪಡುತ್ತೆ, ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅದೇ ರೀತಿ ಸಹೋದರರೊಡನೆ ಸಣ್ಣ ಪುಟ್ಟಿನ ಸಣ್ಣ ಪುಟ್ಟ ಮಾತಿನ ಜಗಳ ಉಂಟಾಗುತ್ತೆ. ಮಿತ್ರರೊಡನೆ ಸಣ್ಣ ಪುಟ್ಟಿನ ಜಗಳ ಆಗುತ್ತೆ, ಜಾಗ್ರತೆ ಇರಲಿ.
ವಿದ್ಯಾರ್ಥಿಗಳಿಗೆ, ರೈತರಿಗೆ ಅನುಕೂಲಕರವಾದ ದಿನ. ಇವತ್ತಿನ ದಿನ ತುಲಾರಾಶಿಯವರು ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂತಂದರೆ ಮನೆಯ ದೇವರನ್ನು ಆರಾಧನೆ ಮಾಡಿ. ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿನವರಿಗೆ ಇವತ್ತಿನ ದಿನ ಸಮಯ ವ್ಯರ್ಥ. ಅಂದರೆ ನೀವೇನೆಲ್ಲ ಸಮಯವನ್ನು ಇವತ್ತು ಯಾವುದಕ್ಕೆಲ್ಲ ಮೀಸಲಿಡಬೇಕು ಅಂದ್ಕೊಂಡಿರ್ತೀರ, ಆ ಸಮಯ ಕೂಡ ಇವತ್ತು ವೇಸ್ಟ್ ಆಗತಕ್ಕಂಥದ್ದಾಗತ್ತೆ. ನೀವು ಇವತ್ತಿನ ದಿನ ಶ್ರಮಪಟ್ಟರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಫಲಗಳನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಶ್ರಮ ವ್ಯರ್ಥ. ಬಿಸಿಲು ಅತಿ ಹೆಚ್ಚಾಗಿ ನಿಮ್ಮನ್ನು ಇವತ್ತು ಕಾಡುತ್ತೆ. ರೈತರಿಗೆ ಅನಾನುಕೂಲ, ವಿದ್ಯಾರ್ಥಿಗಳಿಗೆ ಅನಾನುಕೂಲ, ವೈದ್ಯಕೀಯ ರಂಗದಲ್ಲಿ ಅನಾನುಕೂಲ ಆಗುತ್ತೆ, ಜಾಗ್ರತೆ ಇರಲಿ. ಕುಟುಂಬದ ಸದಸ್ಯರೊಡನೆ ಸಣ್ಣ ಪುಟ್ಟ ಏರುಪೇರು ಉಂಟಾಗುತ್ತೆ, ಜಾಗ್ರತೆ ಇರಲಿ. ಆದರೂ ಕೂಡ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂದರೆ ಮನೆಯ ದೇವರನ್ನು ಆರಾಧನೆ ಮಾಡಿ ಅಥವಾ ಕಾಳಿಕಾ ದೇವಿಯನ್ನು ಆರಾಧನೆ ಮಾಡಿ. ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿನಲ್ಲಿರ್ತಕ್ಕಂಥವ್ರಿಗೆ ಇವತ್ತು ವಿವಾದಾತ್ಮಕ ದಿನ. ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಇತ್ಯಾದಿ ವಿಚಾರಗಳಲ್ಲಿ ಈ ದಿನ ಸಣ್ಣ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ಎಲ್ಲವೂ ನಿಮ್ಮಂತೆ ನಡೆಯುತ್ತೆ ಅನ್ನೋದು ಸುಳ್ಳು. ವಿರುದ್ಧವಾಗಿರ್ತಕ್ಕಂತಹ ಶತ್ರುಗಳು ಎಲ್ಲವನ್ನೂ ನಿಭಾಯಿಸುವ ಶಕ್ತಿಯನ್ನು ಹೊಂದಿರ್ತಾರೆ. ನಿಮ್ಮದೇ ಆದಂತಹ ಮಾತಿನ ಚಾಕಚಕ್ಯತೆ ಇವತ್ತು ನಿಮ್ಮಲ್ಲಾಗಿರಲಿ. ಶತ್ರುಗಳು ಮಿತ್ರರ ರೂಪದಲ್ಲಿ ಇವತ್ತು ನಿಮ್ಮನ್ನು ಪೀಡಿಸ್ತಾರೆ. ಹಣಕಾಸಿನ ಅಲ್ಪಲಾಭ, ಧನವ್ಯಯ, ಆರೋಗ್ಯದ ಮೇಲೆ ದುಷ್ಪರಿಣಾಮ, ಮನೆಯಲ್ಲಿರ್ತಕ್ಕಂತಹ ಕುಟುಂಬ ಸದಸ್ಯರ ಮೇಲೆ ದುಷ್ಪರಿಣಾಮ ಆಗುತ್ತೆ, ಜಾಗ್ರತೆ ಇರಲಿ. ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂತಂದರೆ ಇವತ್ತಿನ ದಿನ ತಾಮ್ರದ ಪಾತ್ರೆ ಅಥವಾ ಮಣ್ಣಿನ ಮಡಕೆಯಲ್ಲಿರ್ತಕ್ಕಂತಹ ನೀರನ್ನು ಕುಡಿದು ಮುಂದಿನ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೆ ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ನೀವು ಈ ದಿನ ನೋಡ್ಬೋದು. ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿನವ್ರಿಗೆ ಇವತ್ತಿನ ದಿನ ದೇಹಾಯಾಸ ಅಂದರೆ ಅನಾರೋಗ್ಯ ಉಂಟಾಗುತ್ತೆ, ಜಾಗ್ರತೆ ಇರಲಿ. ಯಾವತ್ತೂ ತಗೋಬೇಕಾಗಿರೋ ಮಾತ್ರ ಇವತ್ತು ತಗೊಳ್ಳೋಂಥದ್ದು, ನೆನ್ನೆ ತೊಗೊಂಡಿಲ್ಲ ಇವತ್ತು ತೊಗೊಳ್ತೀನಿ ಬಿಡಪ್ಪ ಅಂತ ಎರಡು ಮಾತ್ರ ತಗೊಳ್ತಕ್ಕಂಥದ್ದು ಇದು ಅವಶ್ಯಕತೆ ಇಲ್ಲ. ವೈದ್ಯರನ್ನ ಸಂಪರ್ಕ ಮಾಡಿ ನಿಮ್ಮ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಈ ದಿನ ಹೊಸ ಹೊಸ ಮಾರ್ಗದರ್ಶನ ಪಡೆದರೆ ಇನ್ನೂ ಅನುಕೂಲ ಆಗುತ್ತೆ. ರೈತರಿಗೆ ಅನುಕೂಲಕರ ಒಂದು ದಿನ, ವಿದ್ಯಾರ್ಥಿಗಳಿಗೆ ಅನಾನುಕೂಲ. ಸಣ್ಣ ಪುಟ್ಟಿನ ಜಾಗ್ರತೆ ವಹಿಸಬೇಕಾಯ್ತೆ. ಕುಟುಂಬದಲ್ಲಿ ಇವತ್ತು ಮಾತಿನ ಚಕಮಕಿ ಆಗುತ್ತೆ, ಜಾಗ್ರತೆ ಇರಲಿ. ಮಕರ ರಾಶಿನವರು ಇವತ್ತಿನ ದಿನ ಸಣ್ಣ ಪುಟ್ಟ ಸಮಸ್ಯೆಗಳ ವಿಚಾರದಲ್ಲಿ ತಲೆ ದೂರಿಸದೆ ಹೋದರೆ ಇನ್ನೂ ಹೆಚ್ಚಿನ ಶುಭ ನೋಡ್ಬೋದು. ಅಂದರೆ ಅಕ್ಕಪಕ್ಕದ ಮನೆಯವ್ರ ಜೊತೆ ಸಣ್ಣ ಮಕ್ಕಳು ಜಗಳ ಮಾಡ್ಕೊಳ್ತಾರೆ, ದೊಡ್ಡವರು ನಾವು ತಲೆ ಹಾಕಬಾರ್ದು, ಅದು ದೊಡ್ಡದಾಗಿ ನಡೆಯತಕ್ಕಂಥ ಜಗಳ ಆಗುತ್ತೆ. ಇವತ್ತಿನ ದಿನ ಅದು ಅವಶ್ಯಕತೆ ಇಲ್ಲ. ಮನೆಯ ದೇವರನ್ನು ಆರಾಧನೆ ಮಾಡಿ ಸಹೋದರರ ಆಶೀರ್ವಾದವನ್ನು ಪಡೆಯಿರಿ. ಹನ್ನೊಂದನೇ ರಾಶಿ ಕುಂಭರಾಶಿ. ಕುಂಭರಾಶಿನವರಿಗೆ ಇವತ್ತಿನ ದಿನ ಆರೋಗ್ಯ ಸುಧಾರಣೆ, ಧನಲಾಭ. ಈ ಹಿಂದೆ ಏನೆಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ವೈದ್ಯರನ್ನ ನೋಡಿರ್ತೀರ, ಹಲವು ಮಾತ್ರೆ ಔಷಧಿಗಳನ್ನು ತೊಗೊಂಡಿರ್ತೀರ. ಇವತ್ತು ಅದಕ್ಕೆಲ್ಲ ಪರಿಹಾರ ಸಿಗುತ್ತೆ. ಸಣ್ಣ ಮಟ್ಟಿಗಿನ ಮಾನಸಿಕ ಒತ್ತಡ ಇವತ್ತು ನಿಮ್ಮನ್ನು ಕಾಡುತ್ತೆ. ಹೊಟ್ಟೆ ನೋವಾಗುತ್ತೆ, ತಲೆನೋವು ಬರತಕ್ಕಂಥ ಸಂದರ್ಭ ಇದೆ, ಜಾಗ್ರತೆ ಇರಲಿ. ಬಿಸಿಲಿನ ಬೇಗೆಯಲ್ಲಿ ಬೇಯುವಂತಹ ಸಂದರ್ಭ ಹೆಚ್ಚಾಗುತ್ತೆ, ಜಾಗ್ರತೆ ಇರಲಿ. ವಿದ್ಯಾರ್ಥಿಗಳಿಗೆ, ರೈತರಿಗೆ ಅನುಕೂಲಕರವಾದ ದಿನ, ಅಲ್ಪ ಧನಲಾಭ. ಅದೇ ರೀತಿ ವಾಹನವನ್ನು ಚಲಾಯಿಸಬೇಕಾದ್ರೆ ಕುಂಭರಾಶಿನವರು ನಿಮ್ಮ ವಾಹನ ಚಲಾಯಿಸಬೇಕಾದ್ರೆ ಜಾಗ್ರತೆ ಇರಲಿ. ಸಣ್ಣ ಪುಟ್ಟ ಅವಘಡ ಉಂಟು ಅವಘಡಗಳು ಉಂಟಾಗುತ್ತೆ, ಬೆಂಕಿ, ನೀರು, ಜಾಗ್ರತೆ ಇರಲಿ. ಅದೇ ರೀತಿ ಇವತ್ತು ಶನೇಶ್ವರನ ದರ್ಶನ ಮಾಡಿ ಕಪ್ಪು ವಸ್ತ್ರವ ಅಥವಾ ಕಪ್ಪು ಎಳ್ಳನ್ನು ದಾನ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚಿನ ಅನುಕೂಲಗಳನ್ನು ನೀವು ಈ ದಿನ ನೋಡಬಹುದು. ಇನ್ನು ಕಡೆಯ ರಾಶಿ ಮೀನರಾಶಿ. ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ವಿಪರೀತವಾದಂತಹ ಖರ್ಚು, ಮನೆಗೆ ಹೊಸ ಅತಿಥಿಗಳ ಆಗಮನ ಆಗುತ್ತೆ, ಸಣ್ಣ ಪುಟ್ಟ ಖರ್ಚುಗಳಾಗುತ್ತೆ, ಮನೆಯ ರಿಪೇರಿ ಇತ್ಯಾದಿ. ಯಾವುದು ಅನಾರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಾಸ್ಪಿಟಲ್ ಅಂದರೆ ವೈದ್ಯಕೀಯ ಲೋಕಕ್ಕೆ ದುಡ್ಡನ್ನು ಕಟ್ಟುವಂಥದ್ದು ಇವತ್ತಾಗುತ್ತೆ, ಜಾಗ್ರತೆ ಇರಲಿ. ಇವತ್ತು ಮನೆಯ ದೇವರನ್ನು ಆರಾಧನೆ ಮಾಡಿ ವೈದ್ಯರಿಗೆ ಅನುಕೂಲಕರವಾದ ದಿನ. ಕುಶಲಕರ್ಮಿಗಳಿಗೆ, ರಂಗಕರ್ಮಿಗಳಿಗೆ, ರಂಗಭೂಮಿ ಕಲಾವಿದರಿಗೆ, ಶ್ರಮಿಕ ವರ್ಗದವರಿಗೆ ಅನುಕೂಲಕರವಾದ ದಿನ. ಅದೇ ರೀತಿ ಇವತ್ತಿನ ದಿನ ಕಪ್ಪು ಚಪ್ಪಲಿಯನ್ನು ಮೀನರಾಶಿಯವರು ಧರಿಸಬಾರದು. ಕಪ್ಪು ಚಪ್ಪಲಿಯನ್ನು ಧರಿಸಿದ್ರೆ ಇವತ್ತು ನಿಮ್ಮಲ್ಲಿರ್ತಕ್ಕಂಥ ಹಣ ಕೂಡ ವ್ಯಯ ಆಗುತ್ತೆ, ಜಾಗ್ರತೆ ಇರಲಿ. ನಮಸ್ಕಾರ.